Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ತಾಲೂಕಿನ ದೊಡ್ಡಂತಾಪುರ ಗ್ರಾಮದ ಅಲ್ಲಿಪೀರ ಸ್ವಾಮಿಗಳ ಆಶ್ರಮಕ್ಕೆ ಸೇರಿದ ಜಮೀನಿನಲ್ಲಿ ಖಾಸಗಿ ವ್ಯಕ್ತಿಗಳು ಅಕ್ರಮ ಪ್ರವೇಶ ಮಾಡಿ ಉಳುಮೆ ಮಾಡುವುದನ್ನು ತಡೆಯುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಸಂಡೂರು ಘಟಕದ ಮುಖಂಡರು ತಹಸೀಲ್ದಾರ್ ಜಿ ಅನಿಲ್ ಕುಮಾರ್ ಇವರಿಗೆ ಸೋಮವಾರ ಮನವಿ ಸಲ್ಲಿಸಿದರು. ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ವಿಎಸ್ ಶಂಕರ್ ಮಾತನಾಡಿ, ದೊಡ್ಡಂತಾಪುರ ಗ್ರಾಮದಲ್ಲಿ ಅಲ್ಲಿಪೀರ ಸ್ವಾಮಿಗಳ ಆಶ್ರಮವು ಹಲವಾರು ವರ್ಷಗಳಿಂದ ಧಾರ್ಮಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಪ್ರಸ್ತುತ ಆಶ್ರಮಕ್ಕೆ ಸೇರಿದ ಜಮೀನನ್ನು ಖಾಸಗಿ ವ್ಯಕ್ತಿಗಳು ಪ್ರವೇಶ ಮಾಡಿ ಉಳುಮೆ ಮಾಡುತ್ತಿರುವುದು ಸರಿಯಲ್ಲ. ಅಕ್ರಮವಾಗಿ ವಶಪಡಿಸಿಕೊಂಡ ಖಾಸಗಿ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಗುಡಿಕಲ್ ಅಲ್ಲಿಪೀರ ಸ್ವಾಮಿಗಳವರ ಆಶ್ರಮ, ಅಂತಾಪುರ ಗ್ರಾಮ ಎಲ್ಲ ಭಕ್ತಾದಿಗಳು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತು ಅಂತಾಪುರ ಗ್ರಾಮದಲ್ಲಿ ಸುಮಾರು ಅಂದರೆ 1970ನೇ ವರ್ಷದಿಂದ ಅಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ನಮ್ಮ ಭಕ್ತಾದಿಗಳು ಸುಮಾರು ಸುತ್ತಮುತ್ತಲಿನ ಗ್ರಾಮಸ್ಥರು ಅಂದರೆ ಸುಮಾರು ಒಂದು 10,000 10,000ರಷ್ಟು ಭಕ್ತರು ಇವತ್ತು ಆ ಮಠದಲ್ಲಿ ಪ್ರತಿ ವರ್ಷ ಆರಾಧನೆ, ಪ್ರತಿ ಗುರುವಾರ ಸೋಮವಾರ ಭಜನೆ ವಿಚಾರ, ಹುಣ್ಣಿಮೆ ಅಮಾವಾಸ್ಯೆ ಇಷ್ಟೆಲ್ಲ ಭಕ್ತಾದಿಗಳು ಅಲ್ಲಿ ಒಂದು ಭಕ್ತಿಪೂರ್ವಕವಾಗಿ ಭಜನೆ ವಿಚಾರಗಳು ಮಾಡುವಂಥ ಅದು ಒಂದು ಗುರುಕುಲ ಆಶ್ರಮ ಅಂತಾಪುರ. ಇವತ್ತು ನಮಗೆ ಅಲ್ಲಿ ಸರ್ಕಾರಿ ಜಮೀನು ಅಂದರೆ 146ನಲ್ಲಿ ಅಂತಾಪುರ ಗ್ರಾಮದ ಸರ್ವೆ ನಂಬರ್ 146ನಲ್ಲಿ ಸರ್ಕಾರ ಅಳ್ಳ ಅಂಥೇಳಿ ಅದು ಇವತ್ತು ಸರ್ಕಾರ ಜಮೀನಾಗಿರೋದ್ರಿಂದ ಅಲ್ಲಿ ಒಂದು ದಾಖಲೆ ಕೂಡ ಶ್ರೀ ಶ್ರೀ ಗುಡಿಕಲ್ ಅಲ್ಲಿಪೀರ ಸ್ವಾಮಿಗಳವರ ಟ್ರಸ್ಟ್ ಸಮಿತಿ ಅಂತೇಳಿ ಅವತ್ತಿನ ದಿನ ಸಾಗುವಳಿ ಕಲಂನಲ್ಲಿ ಕೂಡ ಇಲ್ಲಿ ಒಂದು ಪಾಣಿಯಲ್ಲಿ ಬರೆದಿದ್ದಾರೆ. ಹಂಗಾಗಿ ಈ ಒಂದು ಗುರುಕುಲ ಆಶ್ರಮಕ್ಕೆ ಈ ಜಾಗವನ್ನು ನಮಗೆ ಸರ್ಕಾರಿ ಆಗಿರೋದ್ರಿಂದ ಸುಮಾರು ಸಾವಿರಾರು ಮಂದಿ ಭಕ್ತರಿರೋದ್ರಿಂದ ಈ ಒಂದು ಅಭಿವೃದ್ಧಿ ಪಡಿಸಲಿಕ್ಕೆ ಇವತ್ತು ಮಾನ್ಯ ತಹಸೀಲ್ದಾರರು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಜಾಗವನ್ನು ತಕ್ಷಣವೇ ತೆರವುಗೊಳಿಸಿ, ಅವರು ಉಳುಮೆ ಮಾಡ್ತಕ್ಕಂಥದ್ದನ್ನು ತೆರವುಗೊಳಿಸಿ ನಮ್ಮ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ಅನುಕೂಲತೆ ಆಗುವಂಥ ಒಂದು ಆಶ್ರಮ ಆಗಿರೋದ್ರಿಂದ ಈ ಒಂದು ಜಾಗವನ್ನು ನಮ್ಮ ಭಕ್ತಾದಿಗಳಿಗೆ ಆಶ್ರಮಕ್ಕೆ ಕಟ್ಟಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವೆಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ನಾವು ಮನವಿಯನ್ನು ಮಾಡ್ತಿದ್ದೇವೆ.
ಫಸ್ಟ್ ನಾವು ಆಗಿ ಬಂದ್ಮೇಲೆ 3 ವರ್ಷ ಊರ ಮಾಡಿದ್ವಿ ಸ್ವಾಮಿ. ಇವಾಗ 50 ಕಟ್ಟೋದೈತಿ ನೋಡಿ.
50 ವರ್ಷ ಆಯ್ತು. 50 ವರ್ಷದಿಂದ ನೀವು ಮಾಡ್ಕೊಂತ ಬರ್ತಾ ಇದ್ದೀರಿ.
ಕಟ್ಟೋದೈತಿ. ಹ್ಞೂ, ಅಲ್ಲಿದ್ದ ನಾವು ಮಾಡ್ಕೊಂತ ಬಂದ್ವಿ ಸ್ವಾಮಿ.
ಬೇಕು, ಬೇಕೇ ಬೇಕು. ತಾವುಗಳು ಈಗ ಅಕ್ರಮವಾಗಿ ಪ್ರವೇಶ ಮಾಡಿ ಈ ವರ್ಷದಿಂದ ಜಮೀನು ಸಾಗುವಳಿ ಮಾಡುತ್ತಿದ್ದಾರೆ ಹಾಗೂ ಮಾಡುತ್ತಿರುವ ಅಗಸರ ಹನುಮಂತಪ್ಪ ತಂದೆ ಮಲ್ಲಪ್ಪ ಮತ್ತು ಕುಟುಂಬಸ್ಥರಿಗೆ ಸೂಕ್ತ ರೀತಿಯ ಕ್ರಮ ಜರುಗಿಸಿ ನಮ್ಮ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಸಲ್ಲಿಸುತ್ತಿದ್ದೇನೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man, no feel defeat.